ಹಾಯ್, ಹಲೋ, ಹೇಗಿದ್ದೀರಿ? ನಮ್ಮನೆಗೆ ಇನ್ನೊಬ್ಬರು ಗೆಸ್ಟ್ ಬಂದಿದ್ದಾರೆ. ಯಾರಂತ ನಾನು ನಿಮಗೆ ತೋರಿಸ್ಲಾ? ಸೊ ಹಾಗಾದರೆ ನೋಡೋಣವಾ ಯಾರು ಗೆಸ್ಟು ಅಂತ? ಬನ್ನಿ. ಆ್ಯಕ್ಚುಲಿ ಇಲ್ಲಿ ನಾನು ಫ್ಯಾನ್ ಹಾಕಿದ್ದೆ ಆಯ್ತು, ಅದಕ್ಕೆ ಏನಂತ ತೋರಿಸ್ತೀನಿ. ಎಲ್ಲಿ ಫ್ಯಾನು? ಸೊ ಬನ್ನಿ, ಕಾಣಿಸ್ತಿಲ್ಲಲ್ಲ, ಎತ್ಕೊಂಡು ಬರ್ತೀನಿ, ಅದನ್ನ ತಗೊಂಡು ಬರ್ತೀನಿ. ಬಟ್ ಇವಾಗ ಸಿಗುತ್ತಾ ಇಲ್ಲೋ ಗೊತ್ತಿಲ್ಲ, ಕಾಣಿಸ್ತಿಲ್ಲ, ತಗೊಂಡು ಬರ್ತೀನಿ. ಅಲ್ಲಿ ನೋಡಿ ಕೂತಿರೋದು. ಹಾಯ್ ಹಾಯ್, ನೋಡಿ ಸೀಡೇರ್. ಇವ್ರು ಯಾರು? ಅದಕ್ಕೆ ಅಕ್ಕಿ ಹಾಕಿದೆ, ಆಮೇಲೆ ನೀರಿಟ್ಟಿದೆ. ಹಲೋ, ಹಾಯ್. ಭಯ ಆಗ್ತಾ ಇದೆ ಅದಕ್ಕೆ. ಹಾಯ್, ಹಲೋ ಹಲೋ, ಎಷ್ಟು ಕ್ಯೂಟ್ ಆಗಿದೆ ನೋಡಿ. ವಾವ್. ಓ, ಅದೇ ರೆಕ್ಕೆಗೆ ಏಟಾಗಿದೆ ಅನಿಸುತ್ತೆ, ಅದಕ್ಕೆ ಹಾರೋದಿಕ್ಕಾಗ್ತಾ ಇಲ್ಲ ಪಾಪ. ಮೊನ್ನೆ ಒಂದು ನಾಯಿ ಮರಿ ಸಿಕ್ತು, ಇವತ್ತು ಅದೇ ಟೈಮಿಗೆ ಫೈವ್ ತರ್ಟಿಗೆ ನನಗೆ ಇವರು ಸಿಕ್ಕಿದ್ರು. ಅದಕ್ಕೆ ಹೇಳೋದು, ಬ್ರಾಹ್ಮಣ ಮುಹೂರ್ತದಲ್ಲಿ ಎದ್ದು ಸ್ವಲ್ಪ ನಾವು ಆಚೆ ಈಚೆ ಓಡಾಡಿದ್ರೆ ಸೊ ಈ ಥರದೆಲ್ಲ ಸಿಗ್ತವೆ ನೋಡಿ ಅಲ್ವಾ? ಅಯ್ಯೋ ಕ್ಯೂಟ್ ಆಗಿದೆ, ವೆರಿ ಕ್ಯೂಟ್ ಅಲ್ಲ? ಬಟ್ ನನಗೆ ಭಯ ಇದು ಹಿಡ್ಕೊಳ್ಳೋಕ್ಕೆ. ನಮಗೆ ನಮ್ಮ ರೋಣಿ ಇದ್ದಾನಲ್ಲ, ರೋಣಿಗೆ ಇದು ಸಿಕ್ಕಿರೋದು ಆಯಿತಾ. ರೋಣಿನೇ ನನಗೆ ತೋರಿಸಿತ್ತು. ಹಾಗಾಗಿ ನಾನು ಅವಾಗ ಅದು ಫೈವ್ ತರ್ಟಿಗೆ ಅಲ್ವಾ ನಿದ್ರೆ ಮಾಡ್ತಿತ್ತೋ ಏನೋ ಗೊತ್ತಿಲ್ಲ, ಬಟ್ ಓಡಾಡ್ತಿತ್ತು. ಓಡಾಡಬೇಕಾದ್ರೆ ನಾನು ಎತ್ಕೊಂಡು ಬಂದೆ. ಆವಾಗ ಇನ್ನು ನಾನು ಬೇಡ ಮುಟ್ಟು ಬೇಡ ಅಂತ ಮನೆಯ ಸ್ವಲ್ಪ ಬಾಲ್ಕನಿಯಲ್ಲಿ ಇಟ್ಟಿದ್ದೆ. ಅಂದರೆ ನಾವಿಲ್ಲೇನು ಯಾವುದು ಯೂಸ್ ಮಾಡಲ್ಲ ಈ ಕಡೆ, ಸುಮ್ಮನೆ ಪಾತ್ರೆ ಸಾಮಾನುಗಳನ್ನು ಇಟ್ಟಿದ್ದೀನಿ ಅಷ್ಟೇ. ಇದು ಮನೆ ಹಿಂದೆ ಇದೆ. ಹಲೋ ಕೂ, ಹಾಯ್ ಹಾಯ್ ಬಾಪುಟ, ಚಿನ್ನ ಮರಿ, ಗುಬ್ಬಿ ಮರಿ, ಪಾರಿವಾಳ. ಇದು ಪಾರಿವಾಳ ತಾನೇ? ಓಕೆ, ಇವಾಗ ನಾನು ಅದನ್ನು ಹಿಡ್ಕೊತೀನಿ, ಹಿಡಿಯೋಕ್ಕೆ ಸಿಗುತ್ತಾ ನೋಡ್ತೀನಿ. ಬಟ್ ಬೆಳಗ್ಗೆಲ್ಲ ಎತ್ಕೊಂಡು ಬಂದೆ, ಬಟ್ ಆ ಟೈಮಲ್ಲಿ ನಾನು ವೀಡಿಯೋ ಮಾಡಿಲ್ಲ, ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಟೆನ್ ಓ ಕ್ಲಾಕ್ ಆಯಿತು.
ನಾನೆಲ್ಲ ಕೆಲಸಗಳನ್ನ ಮುಗಿಸ್ಬಿಟ್ಟು ಸೊ ಇದ್ರ ಹತ್ರ ಇವಾಗ ಬಂದೆ. ಬಂದಿದ್ರೆ ಎದ್ದಿತ್ತು. ಆವಾಗಲೇ ನೋಡಿದ್ರೆ ಬಂದು ನೋಡಿದೆ, ಒಂದು ಆರು ಗಂಟೆ, ಆರೂವರೆ, ಏಳು ಗಂಟೆ ಅಷ್ಟರಲ್ಲಿ ಬಂದು ನೋಡಿದಾಗ ನಿದ್ದೆ ಮಾಡಿತ್ತು, ಮಲಗಿತ್ತದು. ಸೊ ಅದಕ್ಕೆ ನೋಡಿ ಅಕ್ಕಿನೂ ಹಾಕಿದ್ದೆ, ಬಟ್ ತಿಂದಿದೆ ಇಲ್ಲ ಗೊತ್ತಿಲ್ಲ. ಸ್ವಲ್ಪ ನೀರು ಇಟ್ಟಿದ್ದೆ. ಹಾಗೆ ಅದು ಎಲ್ಲಿ ಸಿಕ್ತು ಅಲ್ಲಿ ನಾನು ನೀರು ಇಡ್ತೀನಿ, ನಾನು ಯಾವಾಗಲೂ ನೀರು ಇಡ್ತೀನಿ. ಬಟ್ ನೀರು ಕುಡಿಯೋಕ್ಕೆ ಬಂತಾ ಇಲ್ಲ ಬಿದ್ದೋಯ್ತಾ ಗೊತ್ತಿಲ್ಲ ಹಾರಬೇಕಾದ್ರೆ. ಇದು ನನಗೆ ಟೆರೆಸ್ ಮೇಲೆ ಸಿಕ್ತು, ನಮ್ಮ ಟೆರೆಸ್ ಮೇಲೇ, ನಮ್ಮ ಮನೆಯ ಟೆರೆಸ್ ಮೇಲೆ. ನಾನು ಗಿಡಗಳಿಗೆ ನೀರು ಹಾಕೋದಕ್ಕೆ ಅಂತ ಹೋಗ್ತೀನಿ. ಆಮೇಲೆ ನಮ್ಮ ರೋಣಿನ ಅಲ್ಲೇ ವಾಕಿಂಗ್ ಮಾಡಿಸ್ತೀನಿ. ಆಚೆ ಕಡೆ ಇವಾಗ ಕರ್ಕೊಂಡು ಹೋಗ್ತಾ ಇಲ್ಲ, ಸ್ವಲ್ಪ ಅದಕ್ಕೆ ದೃಷ್ಟಿ ಆಗುತ್ತೆ, ಚಿಕ್ಕ ಮಗು ಅಲ್ಲ, ಅದಕ್ಕೋಸ್ಕರ ನಾನು ಟೆರೆಸ್, ನಮ್ಮನೆ ಟೆರೆಸ್ ಮೇಲೇ ತೊಗೊಂಡೋಗಿ ನಾನು ಅದನ್ನ ವಾಕಿಂಗ್ ಮಾಡಿಸ್ತೀನಿ. ಸೊ ಆವಾಗ ಇವರು ಸಿಕ್ಕಿದ್ರು, ಇವತ್ತು ಇವರು ಸಿಕ್ಕಿದ್ರು. ಸೊ ನೋಡೋಣ ಇವಾಗ ನನಗೆ ಸಿಕ್ಕುತ್ತಾ ಇಲ್ವಾ ಅಂತ ನೋಡ್ತೀನಿ ಕೈಗೆ. ನಾನು ಇವಾಗ ಅದನ್ನ ಹಿಡ್ಕೊತೀನಿ, ಬಟ್ ಭಯ ನನಗೆ ಹಿಡ್ಕೊಳ್ಳೋಕ್ಕೆ, ಹೇಗೆ ಹಿಡ್ಕೊಳ್ಳೋದು ಗೊತ್ತಿಲ್ಲ. ಸೊ ಹೇಗೆ ಹಿಡ್ಕೊಳ್ಳೋದು? ನಮ್ಮ ರೋಣಿ ಕೂಗ್ತಾ ಇದೆ. ಚಿಕ್ಕದಲ್ಲ ಇದು. ಅಮ್ಮ, ವೆಯ್ಟ್ಲೆಸ್, ವೆಯ್ಟೇ ಇಲ್ಲ. ಇದಕ್ಕೆ ಎಲ್ಲಿ ಗಾಯ ಆಗಿದೆ ಗೊತ್ತಾಗುತ್ತಾ? ಅದು ರೆಕ್ಕೆಗೆ ತಾನೇ. ಅಮ್ಮ ಅಮ್ಮ, ಬೇಡ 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 ಬೇಡ. ರೆಕ್ಕೆಗೆ ಏಟಾದರೆ ತಾನೇ ಅದು ಏನು ಹಾರೋದಕ್ಕೆ ಕಷ್ಟ ಅಲ್ವಾ? ಏನು ಮಾಡೋದು ಗೊತ್ತಿಲ್ಲ ಇದನ್ನು. ಓ, ಇಲ್ಲಿ ಬಿದ್ದಿದೆ ಏಟು, ಪಾಪ. ಓ, ಇಲ್ಲಿ ಇಲ್ಲಿ ಸೀದೆ, ಇಲ್ಲಿ ಯಾರೋ ಏಟ್ ಮಾಡಿದ್ದಾರೆ ಪಾಪಚ್ಚಿ.
ಛೇ ಪಾಪ ಪುಟ್ಟು ಪುಟ್ಟು ಪುಟ್ಟು. ಅದು ಹೊಟ್ಟೆ ಬೇರೆ ಏನೂ ಇಲ್ಲ ಇಲ್ಲಿ, ಏನು ತಿಂದಿಲ್ಲ ಪುಟ್ಟ. ನಿಂಗೆ ಚಿಟ್ಟೆಗೆಲ್ಲ ಹಿಡ್ಕೊಂಡು ಬರಬೇಕಾ? ಇದಕ್ಕೇನು ತಿನ್ನಿಸೋದು ನನಗೆ ಗೊತ್ತಿಲ್ಲ. ಅಕ್ಕಿ ಹಾಕಿದೆ, ತಿಂದಿಲ್ಲ ಆಯಿತಾ. ಬನ್ನಿ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಪಾಪ ಇಲ್ಲಿ ಸೆಕೆ, ಇಲ್ಲಿ ತುಂಬ ಗಾಳಿ ಬರ್ತಿಲ್ಲ ಇದಕ್ಕೆ, ಅದಕ್ಕೆ ಹಾಲಿಗೆ ಕರ್ ತಗೊಂಡು ಹೋಗ್ತೀನಿ ಇದನ್ನ. ಈಗ ಈ ಬಾಕ್ಸಲ್ಲಿ ಈ ಬಾಕ್ಸಲ್ಲಿ ಹಾಕ್ತೀನಿ, ಬಾಕ್ಸಲ್ಲಿ ಹಾಕ್ತೀನಿ. ಈ ಬಾಕ್ಸಲ್ಲಿ ಹಾಕೋಬೋದಲ್ವಾ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ನಾನು ಬಾಕ್ಸಲ್ಲಿ ಹಾಕೋದಕ್ಕೆ. ಸೊ ತಗೊಂಡೋಗ್ತೀನಿ. Very good. ಇದು ಗುಡ್ ಐಡಿಯಾ ಅಲ್ಲ. ಇಲ್ಲಿ ಕೂತಿದೆ, ಇಲ್ಲಿ ಕೂತಿದೆ. ನನಗೆ ಹಿಡ್ಕೊಂಡು ಹೋಗೋಕ್ಕೆ ಭಯ, ಅದಕ್ಕೆ ಇಲ್ಲಿ ಗಾಯ ಆಗಿದೆ ಅಲ್ಲ, ಅದಕ್ಕೆ ಏನಾದರೂ ಹಚ್ತೀನಿ ಇವಾಗ. ನೋಡಿ, ಈ ಹಾಲು ತಗೊಂಡು ಬಂದೆ, ಸೊ ಮಾಡ್ತೀನಿ. ಬಾ ಬಾ ಈ ಕಡೆ ಬಾ ಬಾ ಬಾ. ಎಲ್ಲಿದೆ ಗೊತ್ತಾ ನಿಮ್ಗೆ ಕಾಣಿಸ್ತಿದೆಯಾ? ನೋಡಿ, ಸೆಂಟ್ರಿಗೆ ಹೋಯ್ತದು. ಎಲ್ಲಿ ಹೋಯ್ತು ಗೊತ್ತಾ? ಇಲ್ಲಿ ಬಾ, ಇಲ್ಲಿದೆ ನೋಡಿ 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 ನೋಡಿ. ಹ್ಞೂ, ಇಲ್ಲಿ ಹೋಗುತ್ತಾ? ಹಾಂ, ಹೋಯ್ತು ಹೋಯ್ತು. ಬಾ ಬಾ, ಭಯ ಆಗಿದೆ. ಈಗ ಅಲ್ಲೆಲ್ಲ ಪಕ್ಷಿಗಳಿದ್ದಾವೆ. ಹ್ಞೂ, ಕುಕ್ಕುರುಕೂ. ನೋಡಿ, ನಮ್ಮ ಮನೇಲೆಲ್ಲ ಪಕ್ಷಿಗಳೇ ಇರೋದು. ಸೊ ಹಾಗಾಗಿ ಅದಕ್ಕೇನೋ ಖುಷಿ ಆಗ್ಬೋದೇನೋ, ಅದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ ನೋಡಿ. ನಮ್ಮ ಸೋಪೆಲ್ಲ ಅದೇನೆ, ಅದು ನೋಡ್ಕೊಂಡು ಖುಷಿ ಆಗ್ಬೋದೇನೋ ಅಂತ ಇಲ್ಲಿ ಕರ್ಕೊಂಡು ಬಂದೆ ಹಾಲಿಗೆ. ನಾನಿವಾಗ ರೋಣಿನ ತೋರಿಸ್ತೀನಿ, ಏನು ಮಾಡ್ತಾನೆ ನೋಡೋಣ. ರೋಣಿ ನೋಡಿ, ರೋಣಿ ಬಾ ಇಲ್ಲಿ, ಇಲ್ಲಿ ಬಾ, ಕಟ್ಟಾಕಿದೆ ಅದನ್ನ. ರೋಣಿ, ಅದು ಯಾರು ನೋಡಲಿ? ಅಲ್ಲಲ್ಲಿ ಅಲ್ಲಿ ನೋಡು. ರೋಣಿ ರೋಣಿ ರೋಣಿ, ನಿನ್ನ ಕಟ್ಟಾಕಿದೆಲ್ಲ ನಾನು, ಪರವಾಗಿಲ್ಲ, ಬಾ ಇಲ್ಲಿ. ಇದು ನಿಮಿಷ ಸರಿ ಹೋಗುತ್ತೆ ಬಿಡು. ಹಾಂ, ಇದು ಅದ ಅದ ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಕಾಣಿಸ್ತಿಲ್ಲ ನಿಮಗೆ? ಹಾಂ, ನನ್ನ ಹತ್ರನೇ ನೋಡ್ತಾ ಇದೆ.
ಅದಕ್ಕೆ ಬಿಡ್ಬೇಕು, ಕಟ್ಟೆ ಹಾಕಿದ್ದೆ. ಏನಿಲ್ಲ, ನಮ್ಮ ಮನೆ ಇದು ಓಪನ್ ಮಾಡಿಬಿಟ್ಟಿದ್ದೆ, ಸೀದಾ ಅಡುಗೆ ಮನೆಗೆ ಬರುತ್ತೆ, ಆಮೇಲೆ ಮೇಲೆಲ್ಲ ಹತ್ತುತ್ತೆ. ಬಿದ್ರೆಲ್ಲ ಯಾರು ನೋಡ್ಕೊಳ್ಳೋದಲ್ವಾ, ಮತ್ತೆ ನಾನೇ ನೋಡ್ಕೋಬೇಕು. ಅದಕ್ಕೋಸ್ಕರ ಹಾ ಎಳಿತಾ ಇದೆ ಅದು. ಅದು ನೋಡಿಲ್ಲ, ನೀನು ನೋಡಿ ತಂದಿತ್ತು, ನೀನು ಹುಡ್ಕೊಟ್ಟಿದ್ ನೋಡಲಿ. ಅಲ್ಲಿ ಅಲ್ಲಿ ಇದೆ ಇದೆ, ಇಲ್ಲಿ ಬಾ ನೋಡಿ, ಇಲ್ಲಿ ನೋಡು ರೋಣಿ, ಯಾರಿದ್ದಾರೆ ನೋಡು, ಸೀರೆ ಇಲ್ಲಿ ನೋಡು, ನೋಡ್ತಾ ಹೋಯ್ತಾ? ಅಯ್ಯೋ, ಅದಕ್ಕೆ ಏನೋ ಗೊತ್ತಾಗ್ತಿಲ್ಲ ಬಿಡಿ, ಯಾಕೆ ಹೇಳಿ. ಹಾಂ, ಈಗ ಬಂತು ಬಂತು ಬಂತು, ಕಟ್ಟಾಕಿದ್ದೀನಿ, ದೂರದಲ್ಲಿದೆ ಇದು, ಮಲ್ಬಿಟ್ಟಿದೆ ಪಾಪ. ಏನು ರೋಣಿ, ರೋಣಿ ಬೇಕಾ ನಿಂಗೆ ಅದು? ಹಾಂ, ನೀನು ತಿಂದಾಕ್ಬಿಟ್ರೆ ಬೇಡ ಬೇಡ, ಪಾಪ ಅದು ಮಲಗಿದೆ ನೋಡು, ಮಲ್ಕೊಳ್ಳಿ ಆಯ್ತಾ. ನಾನು ನೋಡ್ತೀನಿ, ಇವನ್ನ ಬಿಡಲ್ಲ, ಯಾಕೆ ಅಂದರೆ ಅದು ಗೊತ್ತು ನನಗೆ ಹಿಡ್ದಾಕ್ಬಿಡ್ತದೆ ಅಂತ. ಬಟ್ ಅಲ್ಲಿ ನನಗೆ ತೋರಿಸ್ಕೊಡ್ತು, ಇಲ್ಲಿ ಹಿಡೀತದೆ ಅನಿಸುತ್ತೆ, ನನಗೆ ಭಯ. ಸೊ ನಾನು ಅದನ್ನು ಅದ್ರ ಜೊತೆಗೆ ಬಿಡಲ್ಲ. ನೀನೇ ಬೇರೆ, ಇವರೇ ಬೇರೆ. ನೋಡಿ ಎಷ್ಟು ಜೋರು ಮಾಡ್ತದೆ ಅದು. ಬೇಡ, ನೀನು ಹತ್ರಕ್ಕೆ ನಾನು ಕೊಡಲ್ಲ, ನಾನು ಕೊಡಲ್ಲ, ಬೇಡ. ನಿನ್ಗೆ ಯಾಕೆ ತೋರಿಸ್ಬೇಕು ನಾನು? ಬೇಡಪ್ಪ, ನೀನು ಕಚ್ಚಿ ಬಿಡ್ತಿ. ಹೆಂಗ್ ನೋಡ್ತಾನೆ ಅವನು? ಹಾಂ, ಸಿಕ್ಕಿದ್ರೆ ಸಾಕು ಇವತ್ತು ಸಾಂಬಾರ್ ಹಂಗಿದ್ದಾನೆ ಅವನು ಅಲ್ವಾ? ಸೊ ಬೇಡ, ನಾನು ಅದ್ರ ಜೊತೆಗೆ ಸೇರಿಸೋದೇ ಇಲ್ಲ, ದೂರ ದೂರ. ಪಾಪ ಸ್ವಲ್ಪ ಸುಧಾರಿಸ್ಕೊಳ್ಳಿ. ಫ್ಯಾನ್ ಹಾಕಿದ್ದೀನಿ, ಇಲ್ಲೇ ಇರುತ್ತೆ, ನೋಡೋಣ. ಅಯ್ಯೋ ಅಯ್ಯೋ, ಹೋಗ್ತಾ ಇದೆ ಹೋಗ್ತಾ ಇದೆ, ಬೇಡ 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 ಬೇಡ. ಅಯ್ಯೋ ನೋಡಿ ಹೆಂಗೆ ಎಳೀತಾನೆ ಅವನು. ಟೀಪಾಯಿ ಒಳಗಡೆ ಹೋಯ್ತು. ರೋಣಿನ ಆಚೆ ಹಾಕ್ಬಿಟ್ಟೆ. ಸೊ ಪಾರಿವಾಳ ಇಲ್ಲೇ ಇದೆ. ನಾನು ಅದಕ್ಕೆ ಏನಾದರೂ ಒಂದು ಔಷಧಿ ಹಾಕ್ಬಿಟ್ಟು ಅದಾದ ನಂತರ ಏನು ಮಾಡಬೇಕು ಅಂತ ನಾನು ಆಮೇಲೆ ನೋಡ್ತೀನಿ. ಏನು ಮಾಡಬೇಕು ಹೇಳಿ ನೀವೇ. ಪಾಪ ಏಟಾಗಿದೆ, ಎಲ್ಲಿ ಬಿಡೋದು, ಏನು ಮಾಡೋದು, ಅದಕ್ಕೆ ಏನು ಹಾಕೋದು ಗೊತ್ತಿಲ್ಲ. ಆದರೆ ಸ್ವಲ್ಪ ಆದರೂ ನಾನು ತಿನ್ನಿಸಿ ತಿನ್ನಿಸ್ತೀನಿ ಅದನ್ನ. ಸ್ವಲ್ಪ ಅಂದರೆ ಅಕ್ಕಿ ಇದೆಯಲ್ಲ, ಅದನ್ನ ಸ್ವಲ್ಪ ಕಟ್ ಕಟ್ ಮಾಡಿ ನಾನು ಅದಕ್ಕೆ ತಿನ್ನಿಸ್ತೀನಿ. ಇವಾಗ ತಿನ್ನಿಸ್ಬಿಟ್ಟು ನೋಡೋಣ, ಟೆರಿಸ್ ಮೇಲೆ ಬಿಡ್ತೀನಿ, ಆದರೆ ಹೋಗುತ್ತೆ, ಇಲ್ಲಾಂದರೆ ಮತ್ತೆ ಅಲ್ಲೇ ಇರುತ್ತೆ, ಏನೂ ಆಗಲ್ಲ ಅಲ್ಲಿ. ಇಲ್ಲಾಂದರೆ ನಮ್ಮ ಹಾಲಲ್ಲಿ ಇರುತ್ತೆ ಇಲ್ಲಿ, ಇಲ್ಲ ಈ ಬಾಕ್ಸಲ್ಲಿ ಹಾಕಿರ್ತೀನಿ ನಾನು. ಫ್ರೆಂಡ್ಸ್, ಅವತ್ತು ರೋಣಿ ಸಿಕ್ಕದ, ರೋಣಿ ಅಂತ ಹೆಸರಿಟ್ಟೆ. ಇವತ್ತು ಪಾರಿವಾಳ ಸಿಕ್ತು. ಸೊ ಇವತ್ತು ಮಂಡೇ, ಮಂಡೇ ದಿನ ನನಗೆ ಐದೂವರೆಗೆ ಪಾರಿವಾಳ ಸಿಕ್ತು. ನನಗೆ ರೋಣಿನೂ ಸಿಕ್ಕಿರೋದು ಫೈವ್ ತರ್ಟಿಗೆ. ಅದು ಟೆಂಪಲ್ಗೆ ಹೋಗಿ ಬರಬೇಕಾದ್ರೆ ನಮ್ಮ ಕಾರು ಹತ್ರ ಅಡ್ಡ ಬಂದಿರೋದು ರೋಣಿ. ಈ ಸಲ ನಾನು ಗಿಡಕ್ಕೆ ಅಂತ ಮೇಲ್ಗಡೆ ಹೋಗಿ ನೀರು ಹಾಕಬೇಕಾದ್ರೆ ಈ ಪಾರಿವಾಳ ಸಿಕ್ತು. ನೆಕ್ಸ್ಟ್ ಟೈಮ್ ನನಗೆ ಒಂದು ಫುಲ್ಲು ಚೀಲದಲ್ಲಿ ನನಗೆ ದುಡ್ಡು ಸಿಗುವ ಹಾಗೆ ಆಗಲಿ.
ದೊಡ್ಡ ಮನೆ ಕಟ್ಬಿಟ್ಟು ನಿಮ್ಮೆಲ್ಲರನ್ನ ಇನ್ವೈಟ್ ಮಾಡ್ತೀನಿ. ಬಾಯ್ ಬಾಯ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನೊಬ್ಳು ಇದ್ದೀನಿ, ವರ್ಣಿಕಾ ಗೌಡ ಅಂತ ಚಾನಲ್ ಇದೆ. ಸೊ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Okay, bye bye. Next video ಏನು ಸಿಗ್ತದೆ ಅನ್ನೋ ಅಂತ ನೀವು ಕಾಯ್ತಾ ಇರಬೇಕು. Okay, bye bye, love you, bye, thank you. ಹಾಗೆ ನೀವು ಕೂಡ ಬ್ರಾಹ್ಮೀಣ ಮುಹೂರ್ತದಲ್ಲಿ ಎದ್ದು ಮೈಂಡನ್ನ ಫ್ರೀಯಾಗಿ ಇಟ್ಕೊಂಡು, ನಿಮಗೆ ಕೆಲಸ ಇಲ್ಲ ಇರಲ್ಲ ಅಂತ ಗೊತ್ತು, ಆದರೂ ಕೆಲಸ ಇರೋ ಥರನೇ ಎದ್ದು ಆಚೆ ಹೋಗಿ ಆಚೆ ಹೋಗಿ ವಾಕ್ ಮಾಡಿ, ರನ್ ಮಾಡಿ ಬನ್ನಿ. ಬಿಸಿನೀರು ಕುಡೀರಿ. ಮಾರ್ನಿಂಗ್ ಮಾತ್ರ ಬಿಸಿನೀರು ಕುಡೀರಿ. ಆಮೇಲೆ ನೀವು ತಣ್ಣೀರನ್ನ ಕುಡೀರಿ. ಜಾಸ್ತಿ ನೀರು ಕುಡಿಬೇಕು. ಓಕೆನಾ? Thank you, bye.